ಭೋಗಣ್ಣವ್ರೆ, ನನ್ನ ಪ್ರಶ್ನೆ ಇಲ್ಲಿ ಇಲ್ಲಿ ಭೋಗಣ್ಣವ್ರೆ, ಈಗ ಈಗ ಆಲ್ರೆಡಿ ಸುಮಾರು ಥಿಯೇಟರ್ಗಳು ಮುಚ್ತಾ ಇದ್ದಾರೆ ಮುಚ್ತಾ ಇದ್ದಾರೆ ಅಂತ ಒಂದು ಸುದ್ದಿಗಳು ಕೇಳಿ ಬರ್ತಾ ಇದೆ.
ಹೇಳಪ್ಪ.
ನೀವು ನಾನ್ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀರಾ ಮತ್ತು ನಿರ್ಮಾಣ ಮಾಡಿದ್ದೀರಾ.
ನಾನ್ನೂರಲ್ಲ, ಸಾವಿರದ ಮೇಲೆ ಮಾಡಿದ್ದೀವಿ.
ಓಕೆ, ಆಯ್ತು, ಆಗಲೇ ನಾನ್ನೂರು ಅಂದರು, ಅದಕ್ಕೆ ಮಾಡಿದ್ದೀರಾ.
ಹಾಂ, ಹೌದು.
ನಿಮ್ಮ ಒಂದು ಇದರಿಂದ ಮತ್ತೆ ಆ ಥಿಯೇಟರ್ಗಳನ್ನ ಓಪನ್ ಮಾಡಿಸುವಂಥ, ಯಾಕೆ ನಿಮ್ಗೊಂದು ಹಿಡ್ತಾ ಇದೆ, ಏನಾದ್ರು ಓಪನ್ ಮಾಡಿಸುವಂಥ ಪ್ರಯತ್ನಗಳು.
ಈಗ ಸಿನಿಮಾಗಳೇ ಇಲ್ದಲೆ ಥಿಯೇಟ್ರ್ ಓಡು ಓಡು ಅಂದರೆ ಯಾರು ನೋಡ್ತಾರೆ? ಹೀರೋಗಳು ಸಿನಿಮಾಗಳು ಮಾಡ್ತಾ ಇಲ್ಲ, ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ. ಪಿಕ್ಚರ್ಗಳು ಬಂದು ಜನ ಬರ್ತಾರೆ. ಈಗ ಮಹಾದೇವ ಚೆನ್ನಾಗಿದೆ, ಜನ ಬರ್ತಾ ಇದ್ದಾರೆ. ಆ ಥರ ಚೆನ್ನಾಗಿರೋ ಸಿನಿಮಾ ಬಂದರೆ ಖಂಡಿತ ಬರ್ತಾರೆ. ನಮ್ಮ ಸಿನಿಮಾದಿಂದಲೇ ಅದು ಓಪನ್ ಆಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ, ಭರವಸೆ ಇಟ್ಕೊಂಡಿದ್ದೀವಿ.
ನೀವು ರೆಗ್ಯುಲರ್ ಸಿನಿಮಾಗಳು ಮಾಡ್ತಾ ಇರಿ, ಇತ್ತೀಚೆಗೆ ಸ್ವಲ್ಪ ಯಾಕೋ ಜಯಣ್ಣ ಭೋಗಣ್ಣ ಇಬ್ಬರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ರಿ.
ಯಾವ ಹೀರೋಗಳಿದ್ದಾರೆ ಹೇಳಿ ಮಾಡೋಣ. ಹೊಸೊಬ್ರು ಸಿನಿಮಾ ಮಾಡಿ ಮೂರ್ನಾಲ್ಕು ಸಿನಿಮಾ ಕಳ್ಕೊಂಡಿದ್ದೀವಿ. ಹೊಸೊಬ್ರು ಸಿನಿಮಾ ಮಾಡೋಕ್ಕೆ ಧೈರ್ಯ ಕಡಿಮೆ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಹೀರೋಗಳಿಲ್ಲ, ಅದಕ್ಕೆ ನಾವು ಸಿನಿಮಾ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಹೀರೋಗಳನ್ನ ಹುಟ್ಟಾಕ್ತವ್ರು ಒಂದು ಟೈಮಲ್ಲಿ, ಈಗ ಆ ಕೆಲಸ ಮಾಡ್ಬೋದಲ್ವಾ ಅಂತ.
ಖಂಡಿತ ಅಲ್ಲ, ಇವಾಗ ಇಂಡಸ್ಟ್ರಿ ಸ್ವಲ್ಪ ಕೆಟ್ಟದಾಗಿದೆ. ಅಂದರೆ ಕಾರಣ ಏನು ಅಂದರೆ ಹೊಸೊಬ್ರು ಸಿನಿಮಾಗೆ ಜನ ಪ್ರೋತ್ಸಾಹ ಕೊಡ್ತಾರೆ, ಒಳ್ಳೊಳ್ಳೆ ಡೈರೆಕ್ಟ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇಲ್ಲ. ಯಾವ ಡೈರೆಕ್ಟ್ರುಗಳು
ಯಾಕೆಂದರೆ ನಾಲ್ಕು ಈಗಿರೋ ಹೀರೋಗಳನ್ನೇ ಶತಶತಮಾನಗಳವರೆಗೂ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೋದು, ಹೊಸ ಹೀರೋಗಳನ್ನ ಹುಟ್ಟಾಕಿದ್ರೆ ಒಂದು ಸ್ವಲ್ಪ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತಲ್ವ ಅಂತ.
ಖಂಡಿ ಕ ಅಲ್ಲಲ್ಲ, ಖಂಡಿತ ಮಾಡೋಣ. ಬಟ್ ಹೀರೋಗಳು ಮುಖ್ಯ ಅಲ್ಲ, ಮುಖ್ಯವಾಗಿ ಡೈರೆಕ್ಟ್ರು ಬರ್ಬೇಕು ಕನ್ನಡ ಇಂಡಸ್ಟ್ರಿಗೆ. ಈಗ ತುರ್ತು ಅರ್ಜೆಂಟಾಗಿ ಬೇಕಾಗಿರೋ ಡೈರೆಕ್ಟ್ರುಗಳು. ಒಳ್ಳೆ ಕತೆ ಇಟ್ಕೊಂಡು ಮಲಯಾಳಮಲ್ಲಿ ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾವ್ರೆ, ತಮಿಳ್ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ಈ ಟೂರಿಸ್ಟ್ ಫ್ಯಾಮಿಲಿ ಚೆನ್ನಾಗಿ ಹೋಯ್ತು. Because of content, direction ಚೆನ್ನಾಗಿ ಮಾಡೋರು ಡೈರೆಕ್ಟ್ರು. ನಮ್ಮಲ್ಲ ಡೈರೆಕ್ಟ್ರುಗಳು ಕಡಿಮೆ ಇದ್ದಾರೆ ಇವಾಗ, ಈಗ ತುಂಬ ಕಡಿಮೆ ಇದ್ದಾರೆ. ಬಂದರೆ ಖಂಡಿತ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ. ದಯವಿಟ್ಟು ಇನ್ ಇದು ಹೀರೋಗಳಿಗಿಂತ ಮುಖ್ಯವಾಗಿ ಡೈರೆಕ್ಟ್ರುಗಳು ಬರಲಿ, ಟೆಕ್ನಿಷಿಯನ್ಸ್ ಬರಲಿ ಅಂತ ನಾನು ಆಶಿಸ್ತೀನಿ.
ಸರ್, ನಿಮ್ ಪ್ರೊಡಕ್ಷನ್ ಹೌಸ್ ಇಂದ ಒಂದೊಂದು ಸಿನಿಮಾ ಅನೌನ್ಸ್ ಮಾಡಿದಾಗ ಎರಡೆರಡು ವರ್ಷ ತಗೊಳುತ್ತೆ. ಇವಾಗ ಸೂರಿದು ಯಾವಾಗ ಅನೌನ್ಸ್ ಮಾಡಿದ್ರೆ ಅದು ನಡೀತಾನೆ ಇದೆ. ಅದೊಂಥರ ಫೈವ್ ಇಯರ್ಸ್ ಪ್ರೋಗ್ರಾಮ್ ತರ. ಅದಾದ್ಮೇಲೆ ಅವರು ಸ್ಟಾರ್ಟ್ ಮಾಡೋದು ಅಂದ್ರೆ not properly organised ಅಂತ.
ಸೂರಿ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತ ಅನ್ನೋದನ್ನ ರೂಮರ್ಸ್ ಇದ್ದಿದ್ದು. ಒಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದು ಏಪ್ರಿಲ್ ಮೂವತ್ತು, ಆಯ್ತಾ? ಇಲ್ಲ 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 ಹೇಳಿ, ಈ ಏಪ್ರಿಲ್ ಮೂವತ್ತು, ಇನ್ನು ಒಂದೂವರೆ ತಿಂಗಳೂ ಆಗಿಲ್ಲ.
ಅದ್ರ ಬಗ್ಗೆ ನಾವು ಕೇಳ್ತಾನೆ.
ಅದು ನೀವು ಬರ್ದಿದ್ದು, ನೀವು ಕಂಡಿಡ್ದು ನೀವು ಬರ್ದಿದ್ದೀರಾ, ಅದೇ ಥರ ಎಲ್ಲರೂ ಬರ್ದಿದ್ದಾರೆ. ಈಗ ನಾನು ಈಗ ಸುದೀಪ್ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ರು ಅಂತ ಅದನ್ನ ಅವತ್ತಿಂದ ಮಾಡಬೇಕು ಅನ್ನೋದಿಲ್ಲ. ಸುದೀಪ್ ಸರ್ ನಮಗೆ he's directing and acting for us, ಅವ್ರದ್ದು ಕಮಿಟ್ಮೆಂಟ್ಸ್ ಇರೋದ್ರಿಂದ. ಸೊ that doesn't mean ಅವತ್ತಿಂದನೂ ನಾವು ಟೈಮ್ ತೊಗೊಂಡು ಸಿನಿಮಾ ಮಾಡ್ತಾ ಇದೀವಿ ಅಂತಲ್ಲ. ಅನೌನ್ಸ್ಮೆಂಟ್ ಮಾಡೋದು there is other reasons for that also. ಆಮೇಲೆ ಸೂರಿ ಸರ್ ಜೊತೆ ಸರ್ ಐದು ವರ್ಷ ಪ್ರಾಡಕ್ಟ್ ಅದೆಲ್ಲ ಇಲ್ಲ. ಸಿ I let's not ಅದು ಅದಕ್ಕೆ ಅಲ್ಲಲ್ಲ, ಮಿಸ್ಲೀಡ್ ಮಾಡೋದು ಬೇಡ.
Like I'm just telling you, five year like.
Madam ಅವರೇ, ಸೂರ್ಯ ಅವ್ರ ಹತ್ರ ನಾವು ಫೈನಾನ್ಸ್ ಮಾಡಿದ್ದು ಬ್ಯಾಡ್ ಮ್ಯಾನರ್ಸ್ಗೆ. ನಾವು ಸಿನಿಮಾ ಮಾಡಬೇಕು ಅಂತ ಇರಲಿಲ್ಲ. ಇಲ್ಲ ಇಲ್ಲ, ಹೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಇಲ್ಲ, ಆಮೇಲೆ ಈ ಅದಾದಮೇಲೆ ಈಗ ನಾವು ಸಿನಿಮಾ ಮಾಡ್ತೀವಿ ಅಂತ ಮಾತಾಡಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟು ನಾವು ಫೈನಾನ್ಸ್ ಮಾತ್ರ ಮಾಡಿ ಆ ಸಿನಿಮಾ ಮಾಡ್ತಾಯಿದ್ರು, ಬ್ಯಾಡ್ ಮ್ಯಾನರ್ಸು ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಈಗ ನಾವು ನೆಕ್ಸ್ಟ್ ಸಿನಿಮಾ ಮಾಡ್ತಾಯಿದ್ದೀವಿ.
ಚರಣ್ ಸರ್, ಚರಣ್ ಸರ್, ಎರಡು ಮಾಸ್ ಸಾಂಗ್ ರಿಲೀಸ್ ಮಾಡಿದ್ದೀರಾ. ಸೊ ಇಬ್ರು ಮುದ್ದಾದ ಹುಡುಗಿ ಇದ್ದಾರೆ. ಸೊ ನಾವೇನಾದ್ರೂ ಆ, ಇದು ರೊಮ್ಯಾಂಟಿಕ್ ಲವ್ ಸಾಂಗ್ ಯುವ ಅವ್ರ ಜೊತೆ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಡೆಫಿನೆಟ್ಲಿ ಎಸ್ ಮ್ಯಾಮ್, ಇದೆ. ಈ ಅ, ಅದೇ ಇವಾಗಂತೂ ಮಿನಿಮಮ್ ಸಿಕ್ಸ್ ಅಂತ ಇದ್ದೇ ಇದೆ ಸರ್.
ಸಿಕ್ಸ್ ಇದೆ.
ಸಿಕ್ಸ್ ಇದೆ. ಸೊ ಸ್ಕೋರ್ ಆಗ್ತಿದ್ದಂಗೆ, ಅಂದರೆ ಈಗ ಮುಗಿಸೋ ಹಂತದಲ್ಲಿ ಇದ್ದೀನಿ ಸೆಕೆಂಡ್ ಹಾಫ್. ಸೊ ಇನ್ನೂ ಜಾಸ್ತಿ ಆದರೂ ಆಗ್ಬೋದು ಸರ್ ಸಾಂಗ್ಸ್.
ಇಲ್ಲ, ಸಿಕ್ಸ್ ಇದೆ, ಮಾಂಟಾಜಸ್ ಸೇರಿ ಅವ್ರು ಹೇಳ್ತಿರೋದು.
ಎಸ್, ಮಾಂಟಾಜ್ ಸಾಂಗ್ಸ್ ಸೇರಿ ಹೇಳ್ತಿರೋದು, ಎಸ್.
ಸರ್, ಮಾಸ್ ಸಾಂಗ್ ಮಾಡೋದಕ್ಕೆ ಎಷ್ಟು ದಿನ ತಗೊಂತೀರಾ? ಅಂದ್ರೆ ಒಂದು ಅವರ್ ತಗೊಂತೀರಾ? ರೊಮ್ಯಾಂಟಿಕ್ ಸಾಂಗ್ ಮಾಡೋಕೆ ಎಷ್ಟು ದಿನ ತಗೊಂತೀರಾ ಅಂತ
ಅಂದ್ರೆ ಆ್ಯಕ್ಚುಲಿ ಅಂದರೆ usually to make something simple ಯಾವಾಗಲೂ ತುಂಬ ಕಷ್ಟ ಆಗುತ್ತೆ ಮ್ಯಾಮ್. It's not easy. ಎಲ್ಲರಿಗೆ ರಿಲೇಟಬಲ್ ಆಗಿರುವಂಥದ್ದು ಸಿಂಪಲ್ ಆಗಿ ಮಾಡೋ ಮಾಡೋಕ್ಕೆ ತುಂಬ ಯಾವಾಗಲೂ ಕಷ್ಟಪಡ್ತೀವಿ. ಸೊ ಆ ಥರ ಅದು ಮೈಂಡ್ ಫ್ರೇಮ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್, ಆ ಫ್ಲೋ ಮೇಲೆ ಡಿಪೆಂಡ್ ಆಗುತ್ತೆ.
ಚರಣ್ ಸರ್, ಇದು ನೀವು ಸೆಕೆಂಡ್ ಹೀರೋ ಅಂತ ಅನ್ಕೋಬಹುದು ಈ ಸಿನಿಮಾಗೆ. ಅಂದ್ರೆ ಮ್ಯೂಸಿಕ್ ಹಿಟ್ ಆಗಿದೆ. ಸೊ ಮೂರು ಪ್ರೊಡಕ್ಷನ್ ಹೌಸು, ಐದು ಜನ ಪ್ರೊಡ್ಯೂಸರ್, ಏನಾದ್ರು ಪ್ರೆಷರ್ ಇತ್ತಾ ನಿಮಗೆ?
ಅಲ್ಲ, ಸಿ, ಪ್ರೆಷರ್ ಎಲ್ಲ ಮೂವಿಗಳಲ್ಲಿ ಇದ್ದೇ ಇರುತ್ತೆ ಮ್ಯಾಮ್. ಅಂದರೆ ಇವಾಗ it's a practice working, it's just not art, it's art in business. So pressure ಇದ್ದೇ ಇರುತ್ತೆ and we have to deliver. ಅದಕ್ಕೆ they choose us. So
producer ಅಲ್ಲಿ ಯಾರು ಪ್ರೆಷರ್ ಜಾಸ್ತಿ ಕೊಟ್ಟಿದ್ದಾರೆ?
ಆ ಥರ ಏನು ಆ ಥರ ಏನು ಇಲ್ಲ ಮ್ಯಾಮ್.
ಇಲ್ಲ ಇಲ್ಲ ಇಲ್ಲ, no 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 no, please, no no no, is not the reason for delay. See, ನಾನು ನಿಮ್ಗೆ ನಾನು ನಿಮ್ಗೆ ಹೇಳಿದ ಅರ್ಥ ಆಗ್ಲಿಲ್ಲ,
This is this news this news is as good as five years Suri sir's project. It's as as big a lie as <laughs> five years of Suri's project.
ಆಯ್ತಾ? ಇಲ್ಲ ಇಲ್ಲ, ಅದಲ್ಲ, is not a delay. ಹಂಗ್ ಹಂಗಲ್ಲ, ನಾನು ನಿಮ್ಗೆ ಎರಡು ಹೇಳಿದೆ.
You are, you can't tell, you can ask. <laughs>
ನಾನು ಆಮ್, ಇದಕ್ಕೆ ಇವ್ರಿಗೂ ಹೇಳಿದೆ, ಯಾರಿಗೆ, ಸುನೀಲ್ಗೂ ಮತ್ತೆ ನಮ್ಮ ಸತ್ಯಂಗೂ ಹೇಳಿದೆ. ಸ ಏನು ಹೇಳಿದ್ರು ಅಂತ ಅಂದಿದ್ದು, ಆ ಟೈಮಲ್ಲಿ ಆರ್ಟಿಸ್ಟ್ ಡೇಟ್ಸ್ ತುಂಬಾ ಜನ ಇರೋದ್ರಿಂದ ಅದು ಸಿಕ್ಕದಾಗ ನಾನು ಮತ್ತೆ ಅವ್ರಿಗೆ ಕೇಳಲೇಬೇಕು. Everyone are busy. Atul sir ಬಾಂಬೆಲ್ ಬಿಸಿ ಇರ್ತಾರೆ, ಅರುಣ್ ಸಾಗರ್ ಇದ್ರು, ಅರುಣ್ ಸಾಗರ್ ಡೇಟ್ಸು ಬಿಸಿ ಇತ್ತು. He was doing a lot of other art work and ಎಲ್ಲರೂ ಸೇರಿ ಮತ್ತೆ ಡೇಟ್ ಸಿಗ್ತಾರೆ ಅಷ್ಟರಲ್ಲಿ. Yes, he got two films. ಅಂದ್ರೆ ನಾನು ಹೇಳಿದ್ದೇನು ಅಂದ್ರೆ, ನವೆಂಬರ್ ಟ್ವೆಂಟಿ ಏತ್ ನಾವು ಡೇಟ್ ಅನೌನ್ಸ್ ಮಾಡಿದಾಗ ಮುಹೂರ್ತದ ದಿನ, I don't think any other films release date was announced. And ಅವ್ರು ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾಗ he has to work on it ಅಲ್ವಾ?
You, you are, what do you want to hear?
ಈಗ ಹಾಂ
Uh, what do you want to hear?
ಇಲ್ಲ, ಮೂರು ವರ್ಷ ಆದ್ರೆ ಇನ್ನೂ ಬಂದಿಲ್ಲ, ಪರವಾಗಿಲ್ಲ ಬಿಡಿ. ಆ, ಹೆಗಡೆ ಸರ್, ಹೇಗಿತ್ತು ಆ ಕಸದ್ದು ಡಂಪ್ ಯಾರ್ಡಲ್ಲಿ ಕೆಲಸ ಮಾಡಿದ್ದು ಹೇಗಿತ್ತು? ಕ್ಯಾಮ್ರಾ ವರ್ಕು ಈ ಒಂದು ಇವನ್ ಜೊತೆ ಫಸ್ಟ್ ಟೈಮ್ ಅನ್ಸುತ್ತೆ, ಹೆಂಗಿತ್ತು ಕೆಲಸ ಎಲ್ಲ ಅದರಲ್ಲಿ?
ಆ, ಈ ಸ್- ಅದೇ ಫಸ್ಟ್ ಖುಷಿ ಆಗಿದೆ ಏನಂದ್ರೆ ಜನವರಿಗೆ ಸ್ಟಾರ್ಟ್ ಮಾಡಿದ್ದು, ಆ, ಇಷ್ಟರೊಳಗಡೆ ಮುಗಿಸಿರೋದು. ಯಾಕಂದ್ರೆ ನನ್ನ ಹಿಂದಿನ ಸಿನಿಮಾ ಎಲ್ಲ ಮೂರು ವರ್ಷ ಎರಡು ವರ್ಷ ಮಾಡ್ತಾ ಇದೆ, ಅದೊಂಥರ ಪ್ಯಾಟರ್ನ್ ಅದು ಇದನ್ನ ಮಾಡಿರೋದು. ಅದಕ್ಕೆ ಮೇನ್ ಕಾರಣ ಟೀಮ್ ವರ್ಕ್. ಅಂದ್ರೆ ನಾನು ರೋಹಿತ್ ಜೊತೆ ಮಾತಾಡ್ಕೊಂಡು ಈಗ ತೆಗಿಬೇಕು ಅಂದ್ಕೊಂಡಿದ್ದು. ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡ್ ಏನ್ ಸರ್, ಆ, ಎಷ್ಟು ರಿಯಲಿಸ್ಟಿಕ್ ಆಗಿ ಈ ಕಥೆನ ಆ, ನಾವು ಪ್ರೆಸೆಂಟ್ ಮಾಡ್ಬೇಕು ಅನ್ಕೊಂಡಿದ್ದಲ್ಲ, ಅದೇ ಥರದಲ್ಲಿ ಮಾಡಿದ್ದು. ಡಂಪ್ ಯಾರ್ಡು ಮಹಾ ತುಂಬ ಬೇರೆ ಒಂದು, ಅಂದರೆ ಯೂಸಲಿ ಅದನ್ನ ಸೆಟ್ ಹಾಕ್ಬಿಟ್ಟು ಅಥವಾ ನಾವು ಕ್ರಿಯೇಟ್ ಮಾಡಿ ಮಾಡ್ತಾರೆ ಆರ್ಟಿಸ್ಟ್ ಜೊತೆಗೆ ವರ್ಕ್ ಮಾಡೋಕ್ಕಾಗಲ್ಲ ಅಂತ. ಬಟ್ ಇದರಲ್ಲಿ ರಿಯಲ್ ಲೊಕೇಶನ್ಗೆ ಹೋಗಿ ಆರ್ಟಿಸ್ಟ್ನೆಲ್ಲ ಅಲ್ಲೇ ಇಟ್ಕೊಂಡು ಮಾಡಿದ್ದು. ಆಮ್, ಅದು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಅಲ್ಲಿರೋ ಇದು, ಬಟ್ ವಿಜುವಲಿ ಚೆನ್ನಾಗಿ ಬಂದಿದೆ, ಅದು ಖುಷಿ ಆಗಿದೆ. ಹಾಂ, ಆಮೇಲೆ ಆ, ವಾರಣಾಸಿ ಎಪಿಸೋಡಲ್ಲಿ ಅಲ್ಲೂ ಕೂಡ ಅಷ್ಟೇ ಕ್ಯಾಂಡಿಡ್ ಆಗಿ ಶೂಟ್ ಮಾಡಿರೋದು ಒಂದು ಹೊಸ ಎಕ್ಸ್ಪೀರಿಯನ್ಸು. ಯಾಕಂದ್ರೆ ಅಷ್ಟೊಂದು ಜನ ಕ್ರೌಡ್, ಜನ ಜನ ಜನರ ಮಧ್ಯೆ ನಾವು ಕ್ಯಾಮ್ರಾ ಇಟ್ಕೊಂಡು ಆರ್ಟಿಸ್ಟ್ನ ಕೋಆರ್ಡಿನೇಟ್ ಮಾಡಿಕೊಂಡು ಅದೊಂದು ಮೇಜರ್ ಸೀಕ್ವೆನ್ಸ್ನ ಶೂಟ್ ಮಾಡಿರೋದು. ಹೀಗಾಗಿ ಎಲ್ಲ ಡೇ ಬೈ ಡೇ ನಾವು ಅಂಡರ್ಸ್ಟ್ಯಾಂಡಿಂಗ್ ಮತ್ತು ತುಂಬ ಪ್ಲ್ಯಾನ್ ಮಾಡಿರೋದ್ರಿಂದ ಆ, ಅಷ್ಟು ಬೇಗ ಅಚೀವ್ ಮಾಡೋಕ್ಕೆ ಆಯಿತು ಅಂತ ಹೇಳಿ.
ಯಾಕೆಂದರೆ ಬರೀ ಆರ್ಟಿಸ್ಟ್ ಅಷ್ಟೇ ಅಲ್ಲ, ಡಂಪ್ ಯಾರ್ಡಲ್ಲೆಲ್ಲ ಎಲ್ಲರೂ ಟೆಕ್ನಿಷಿಯನ್ಸ್ ಎಲ್ಲ ಆ ವಾಸನೆಯವರೆಲ್ಲ ಕೆಲಸ ಮಾಡ್ಬೇಕಾದ್ರೆ ಅವ್ರ ಜೊತೆ ನೀವು ಕೆಲಸ ತೆಗಿಬೇಕಾದ್ರೆ ಹೇಗಿತ್ತು?
ಮಾಡಲೇಬೇಕಲ್ಲ, ಮಾಡಿದ್ರೇ ಅದು ನಿಮ್ಗೆ ಗೊತ್ತಾಗೋದು ಹೆಂಗಿರುತ್ತೆ ಅಂತೇಳಿ. ಸೊ ಅದಕ್ಕಿಂತ ಮೇನ್ ಅಂದರೆ ನಮ್ಗೆ ಅದು ರಿಸಲ್ಟ್ ಬೇಕಿತ್ತು ಅದು ಅಲ್ಲಿ. ಯಾಕಂದರೆ ಆರ್ಟಿಫಿಷಿಯಲ್ ಆಗಿ ಮಾಡಿದರೆ ಅದು ಆ ಥರ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಒಂದಿತ್ತು. ಓ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಷ್ಟು ಡಸ್ಟ್ ಅಂದರೆ ಅಷ್ಟು ದೊಡ್ಡದಾಗಿ ನೀವು ತೋರಿಸ್ಬೇಕಂದ್ರೆ ಇದರಲ್ಲಿ ಒಂದು ಆ್ಯಕ್ಷನ್ ಒಂದು ನಡೆಯುತ್ತೆ ಸೀಕ್ವೆನ್ಸು, ಈ ಥರ ಜನ ಇರ್ತಾರೆ, ಹಿಂಗಿರುತ್ತೆ ಅಂತೇಳಿ. ಆಮೇಲೆ ಅದು ಒಂದು ಅದರಲ್ಲೊಂದು ಆರ್ಟಿಸ್ಟಿಕ್ ಆಗಿತ್ತು ಅದು ನೋಡೋಕ್ಕೆ. ಡಂಪ್ ಯಾರ್ಡ್ ಅಂದ್ರೆ ನಾವು ಈಗ ಬೇರೆಯವ್ರು ನೋಡೋದಕ್ಕೂ ನಮ್ಮ ಫ್ರೇಮಲ್ಲಿ ನೋಡೋದಕ್ಕೂ ಅದೊಂದು ಆರ್ಟಿಸ್ಟಿಕ್ ಚೆನ್ನಾಗಿದೆ ಅಲ್ಲ, ಈ ಥರನೇ ಇರಬೇಕಲ್ಲ ಅಂತ ನನಗೆ ಅನ್ಸಿರೋದು. ಅದರಲ್ಲೊಂದು ಫ್ರೇಮ್ ಕಾಣ್ತಾ ಇತ್ತು ಚೆನ್ನಾಗಿರೋದು.
Sir, uh, I don't believe in that concept at all. I'm uh, pretty clear about it. A film will go pan India if it works. ಈಗ Malayalam cinema, for example, Tourist Family ಬಗ್ಗೆ ಹೇಳಿದ್ರು sir, it is not a pan India film, but it has come to Karnataka. ಇಲ್ಲಿಗೆ ಬಂದಿದೆ, ಇಲ್ಲಿ ನಾವು ನೋಡಿದ್ದೀವಿ, ನಾವು ಅದನ್ನು ಗೆಲ್ಲಿಸ್ತಾ ಇದ್ದೀವಿ ಇಲ್ಲಿ ಅಂದರೆ, then do we consider it as a pan India film or not? Then there is no concept of pan India. Every film is pan India, every film is international. ನಾವು ತೊಗೊಂಡು ಹೋಗೋದು ಹೆಂಗೆ ಹೆಂಗೆ ತೊಗೋತಾರೆ ಜನ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಅಷ್ಟೇ. ನಾನು
ಹಂಗಂತೀಯ ಹೇಳ್ಬಿಡ್ಲಾ? ಫೋನ್ ಎತ್ತಲ್ಲ ಅಂತ ಹೇಳ್ತೀಯಾ? ಯಾರ್ಯಾರ ಭಾಷೆ ಕಂಗಾರು ಬರುತ್ತೆ.
ಸೊ ಈ ರೀತಿ ಹೋಗುವಾಗ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಇವುಗಳು ಇರುವಂತದ್ದು ಮೂರ್ನಾಲ್ಕು ವರ್ಷ ದೊಡ್ಡ ದೊಡ್ಡ ಹೀರೋಗಳಿಗೆ ಟೈಮ್ ತಗೊಂಡು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮೂರು ವರ್ಷ ಟೈಮ್ ತಗೋತಾರೆ, ಅವ್ರ ಸಿನಿಮಾಗಳು ನಂಬ್ಕೊಂಡ್ರೆ ಹಣ ಬರಲ್ಲ ಅಂತ. ಸೊ ಏನಾದ್ರೂ ಚೇಂಜಸ್ ಮಾಡಿ ಇಲ್ಲಿ ನಮ್ಮ ಮಾರ್ಕೆಟ್ ನೀವುಗಳು ಕೂಡ ಮಲಯಾಳಂ ಸಿನಿಮಾ ಬರ್ತಾ ಇದೆ, ಮಲಯಾಳಂ ಸಿನಿಮಾ ಹೋಗ್ತಾ ಇದೆ, ಮೊನ್ನೆ ಬಂದ ಸಿನಿಮಾ ಕೂಡ ನೀವುಗಳೇ ಮಾತಾಡ್ತಾ ಇದ್ದೀರಾ. ಸೊ ಕನ್ನಡ ಏನಾಗ್ತಾ ಇದೆ, ಯಾವ ಸಿನಿಮಾ ತಗೋಬೇಕು ಅನ್ನೋದನ್ನ ದೊಡ್ಡ ದೊಡ್ಡ ಬ್ಯಾನರ್ ಅವರು ನಿಮ್ಮ ಇಷ್ಟದವ್ರು ಬಂದ್ರೆ ಆ, ಮರುದಿನನೇ ಬಂದು ಅಥವಾ ಎರಡೇ ದಿನಕ್ಕೆ ಬಂದು ಮತ್ತೆ ಮತ್ತೆ ನಾನು ಯಾವತ್ತು ಸಿನಿಮಾ ಬರಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಡ್ಯೂಸರ್ ಅಳಲು ತೋಡ್ಕೊಳ್ತಾರೆ. ಈ ಮೊನ್ನೆ ಮಾದೇವ ಸಿನಿಮಾದಲ್ಲೂ ಕೂಡ ಅದೇ ಆಗಿತ್ತು. ಅವ್ರು ಬಂದು ಸಿನಿಮಾ ಚೇಂಬರ್ ಅಲ್ಲಿ ಅಳ್ತಾರೆ. ಆ, ಇತ್ತೀಚೆಗೆ ಯಾಕೆ ಈ ತರ ಆಗ್ತಾ ಇದೆ ಅಂತ?
ಅದು ಸಿ ಆ ಪರ್ಟಿಕ್ಯುಲರ್ ಇಶ್ಯೂ ಗೊತ್ತಿಲ್ಲ ಸರ್, ಅದು ಏನಾಗಿದೆ ಅಂತ. ಮಾದೇವ ಚೆನ್ನಾಗಿ ಹೋಗ್ತಿದೆ ಅನ್ನೋದು ಗೊತ್ತು. ಆಮೇಲೆ ನೀವು ಟೂರಿಸ್ಟ್ ಫ್ಯಾಮಿಲಿ ಆಗಿ ಯಾವುದೇ ಸಿನಿಮಾ ಆಗಲಿ ಚೆನ್ನಾಗಿದ್ದಾಗ ಹೋಗೇ ಇದೆ. ಪಪ್ಪಿ ಸಿನಿಮಾ ಯಾರು ಇಲ್ಲದೆ ಮಾಡಿದ್ದು, ಆಲ್ಮೋಸ್ಟ್ ಫಿಫ್ಟಿ ಡೇಸ್ ಕಂಪ್ಲೀಟ್ ಆಗಿದೆ, ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಿದೆ ಸಿನಿಮಾ. ಚೆನ್ನಾಗಿದ್ರೆ ಹೋಗೇ ಹೋಗುತ್ತೆ ಸರ್. ಆಗ and regarding the other things, ಈಗ ಚೇಂಬರಲ್ಲಿ ಆಗಿರೋದು ಅದ್ರ ಬಗ್ಗೆ ನನಗೆ I don't know, ನಂಗೆ ಪೂರ್ತಿ ಮಾಹಿತಿ ಗೊತ್ತಿಲ್ಲ. ನಾನು ಏನಾದರೂ ಮಾತಾಡೋಕ್ಕೆ ಏನು ಆಗಿರೋದು ಅಂತ ನಂಗೆ ಪೂರ್ತಿ ಮಾಹಿತಿ, ಏನೇನು ನೋಡಿರ್ತೀನಿ ಅದು ಫುಲ್ ನೋಡಿರಲ್ಲ, ಏನೇನು ನೋಡಿರ್ತೀನಿ ಅಷ್ಟೇ ಗೊತ್ತಿರೋದು. ಬಟ್ ನನಗೆ ಗೊತ್ತಿಲ್ಲ ಸರ್, I I ಗೊತ್ತಿಲ್ಲದಿರೋದ್ ಬಗ್ಗೆ ನಾನು ಕಮೆಂಟ್ ಮಾಡಬಾರ್ದು ಸರ್.
ಆಮೇಲೆ on the other hand I think ನಾವೇನು ಗೊತ್ತಾ, ನಮ್ಮ ಸಿನಿಮಾಗಳು ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಶುರು ಮಾಡಬೇಕು ಸರ್. ಒಂದೇ ಒಂದು ನಿಮಿಷ, ನಾನು I just finish it off. Tourist ಫ್ಯಾಮಿಲಿದೆ ನಾನು ಹೇಳ್ತಿದ್ದೀನಲ್ಲ, ನಾವು ಬೆರಳೆಣಿಕೆಯಷ್ಟು ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ. ಎಲ್ಲ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ತಮಿಳ್ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಅದೇ ರೀತಿ ಅಷ್ಟೇ ಬೆರಳೆಣಿಕೆ ಸಿನಿಮಾಗಳು ಕನ್ನಡದಲ್ಲೂ ಹಿಟ್ ಆಗ್ತಿವೆ, ನಾವು ಸೆಲೆಬ್ರೇಟ್ ಮಾಡ್ತಿಲ್ಲ ಅದನ್ನು.
ಬೆಂಗಳೂರು ತುಂಬಾ ಈಗ ಬೇರೆ ಭಾಷೆ ಜಾಸ್ತಿ ಆಗ್ಬಿಟ್ಟು ಕನ್ನಡದವ್ರು ಖಾಲಿ ಆಗ್ಬಿಟ್ಟಿದ್ದಾರೆ.
ಇಂಡಸ್ಟ್ರಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ.
When I say ನಾವು, I am am I not a part of the industry? I am a part of the industry.
Nobody supports here.
ಅಲ್ಲ, ಯಾಕೆ ಮಾಡಿಲ್ಲ ಮೇಡಮ್? ಸಿ ಆಲ್ ಇಲ್ಲ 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 ಸಿ In general ಅಂದ್ರೆ ಇನ್ ಜನರಲ್ ಹಿ ತೊಗೊಂಡಾಗ ಎಂತೆಂಥ ಸ್ಟಾರ್ಸ್ ಇನ್ಕ್ಲೂಡಿಂಗ್ ಈಗ ಮೊನ್ನೆ ಯಾವುದೋ ಒಂದು ಹೆಬ್ಬುಲಿ ಕಟ್ ಸಿನಿಮಾದು ಟ್ರೇಲರ್ ಇದಕ್ಕೆ ಸುದೀಪ್ ಸರ್ ಟ್ವೀಟೆಡ್ ಟ್ರೇಲರ್ ಬಗ್ಗೆ.
In general.
ನನ್ In general ಅಂದ್ರೂ ಅವರು ಎಲ್ಲರೂ ಬರ್ತಾರಲ್ವಾ?
In general.
ಸರ್, ಇಲ್ಲ ಸರ್, ಅಂದ್ರೆ ಬೇರೆ ಭಾಷೆನಲ್ಲಿ ಈಗ ಟೂರಿಸ್ಟ್ ಫ್ಯಾಮಿಲಿ ಬಗ್ಗೆ ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ. ಅದೇ ಸುದೀಪ್ ಸರ್ ಟ್ವೀಟ್ ಮಾಡ್ತಾರೆ, ಈ ಕನ್ನಡ ಸಿನಿಮಾನು ತುಂಬಾ ಇಷ್ಟ ಅಂತ. ಆದ್ರೆ ಬೇರೆ ಭಾಷೆಗಳಲ್ಲಿ.